ಪಟ್ಟಣದ ಶ್ರೀ ವಿರಕ್ತೇಶ್ವರ ಭರತನಾಟ್ಯ ತರಬೇತಿ ಸಂಸ್ಥೆ ಕೊಡಮಾಡಿಕೊಡುವ ರಾಜ್ಯ ಮಟ್ಟದ ಪ್ರಶಸ್ತಿಗೆ ಆಯ್ಕೆಯಾಗಿರುವ ನಾಲ್ಕು ಜನರುಗಳನ್ನು ತಮ್ಮ ಮುಂದೆ ನಾನು ಇಡ್ತೇನೆ. ಇವರು ಯಾವ್ಯಾವ ಕ್ಷೇತ್ರಗಳಲ್ಲಿ ಯಾವ್ಯಾವ ಸಾಧನೆಗೈದಿದ್ದಾರೆ, ಯಾರ್ಯಾರಿಗೆ ಯಾವ ಪ್ರಶಸ್ತಿ ಲಭಿಸಲಿದೆ ಎಂದು. ಮೊದಲನೆಯದಾಗಿ ಶ್ರೀ ಶಂಶೋದ್ದೀನ್ ಇನಾಮದಾರ್, ತುರುಕಣಗೆರೆ ಗ್ರಾಮದ ಸಿದ್ಧಗಂಗಾ ಪ್ರಾಥಮಿಕ ಶಾಲೆಯ ಅಧ್ಯಕ್ಷರು. ಇವರು ಅನಾಥ ಮತ್ತು ನಿರ್ಗತಿಕ ಮಕ್ಕಳಿಗೆ ಉಚಿತ ತರಬೇತಿಯನ್ನು ನೀಡಿ ಸಮಾಜ ಸೇವಾ ರತ್ನ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ತುರ್ಕಣಗೆರೆ ಗ್ರಾಮದವರು. ಇನ್ನೋರ್ವರಾದ ಖ್ಯಾತ ಪತ್ರಕರ್ತರು, NCBI ನ್ಯೂಸ್ನ ಸಂಪಾದಕರು ಶ್ರೀಯುತ ಫತೆ ಮೊಹಮ್ಮದ್ ನಾಯ್ಕೋಡಿ, ಇವರು ಮಾಧ್ಯಮ ಸಿರಿರತ್ನ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಇನ್ನೋರ್ವ ಪತ್ರಕರ್ತರಾದ ಶ್ರೀ ರಮೇಶ್ ದಲ್ಲಾಳಿ, ಇವರು ಸಹ ಖ್ಯಾತ ಪತ್ರಕರ್ತರು. ಇವರು ಮಾಧ್ಯಮ ಸಿರಿರತ್ನ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಇನ್ನೋರ್ವರಾದ ಕಿಶೋರ್ ಕುಮಟೆ, ಇವರು ಸಹ ಪತ್ರಕರ್ತರು, ಮಾಧ್ಯಮ ಸಿರಿರತ್ನ ಪ್ರಶಸ್ತಿಗೆ ಇವರು ಸಹ ಆಯ್ಕೆಯಾಗಿದ್ದಾರೆ. ಶ್ರೀ ವಿರಕ್ತೇಶ್ವರ ಭರತನಾಟ್ಯ ತರಬೇತಿ ಸಂಸ್ಥೆ ತನ್ನ 6ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ರಾಜ್ಯ ಮಟ್ಟದ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದೆಂದು ತನ್ನ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಈ ಕಾರ್ಯಕ್ರಮ ದಿನಾಂಕ 3/5/2025ರಂದು ತಾಳಿಕೋಟೆಯ ವಿಠ್ಠಲ್ ಮಂದಿರ ಸಭಾಭವನದಲ್ಲಿ ಏರ್ಪಡಿಸಲಾಗಿದೆ. ಇದರಲ್ಲಿ ಅನೇಕ ಸಾಧಕರಿಗೆ ರಾಜ್ಯ ಮಟ್ಟದ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದೆಂದು ಶ್ರೀ ವಿರಕ್ತೇಶ್ವರ ಭರತನಾಟ್ಯ ತರಬೇತಿ ಸಂಸ್ಥೆ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಆತ್ಮೀಯರೇ, ಈ ಒಂದು ಕಾರ್ಯಕ್ರಮಕ್ಕೆ ತಾವು ಸಹ ಬಂದು ಯಶಸ್ವಿಗೊಳಿಸಿ.